ಹಾಯ್ ಹಲೋ, ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಹೊಸ ವಿಡಿಯೋ ಹಾಗೆ ಹೊಸ ಪ್ರಯತ್ನ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ದಯವಿಟ್ಟು ವಿಡಿಯೋ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡೆ ವಿಡಿಯೋ ನೋಡಿ. ತುಂಬ ಅಂದರೆ ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ವೀಣಾಳ ಜೀವನ ಇದ್ರ ಬಗ್ಗೆ ನಾನು ವೀಡಿಯೋಸ್ ಹಾಕ್ತಿದ್ದೀನಿ, ನಿಮ್ಮೆಲ್ಲರಿಗೂ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮುಂದೆ ಇನ್ನೂ ತುಂಬ ತುಂಬ ಚೆನ್ನಾಗಿದೆ, ಇಂಟ್ರೆಸ್ಟ್ ಆಗಿದೆ. ದಯವಿಟ್ಟು ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ವೀಡಿಯೋಸ್ ನೋಡ್ತಿದ್ರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡೆ ವಿಡಿಯೋ ನೋಡಿ. ನಮಸ್ಕಾರ. ಅಪ್ಪ, ಅಯ್ಯೋ ಇಷ್ಟು ದೂರದಿಂದ ನೀರು ತಂದು ತಂದು ಸಾಕಾಗೋಯ್ತು ನನಗಂತೂ. ಅಯ್ಯೋ ಏನು ಮಾಡ್ತೀಯಾ ಬಿಡು ಲಕ್ಷ್ಮಕ್ಕ ಅವರೇ, ಬರೀ ನೀರು ತಂದು ನೀರು ತಂದು ಸಾಕಾಗೇ ಹೋಗುತ್ತೆ ನಮಗೆ.
ಅಯ್ಯೋ ಶಿಶುನೇ, ಹಾಂ, ಇನ್ನೂ ಶಾನೆ ದಿನ ಆಗಿಲ್ಲ. ನೀವಿನ್ನೂ ಬಂದು ಅಮ್ಮಮ್ಮ ಅಂದರೆ ಒಂದು 6-7 ತಿಂಗಳಾಗಿರ್ಬೇಕಷ್ಟೇ. ಹಾಂ, ಇಷ್ಟಕ್ಕೆ ಸಾಕಾಗೋಯ್ತು ಅಂದರೆ ಈ ಜೀವನ ಎಲ್ಲ ಹೆಂಗೆ ಕಳಿತೀರಾ?
ಏನು ಇಲ್ಲಿ ಬರೀ ಕೆರೆ ಹತ್ರನೇ ತುಂಬಕ್ಕೆ ಬರ್ಬೇಕಾ ನೀರಾ? ಅದೆಲ್ಲೂ ಟ್ಯಾಂಕಿ ಹತ್ರ ಎಲ್ಲೂ ನೀರು ಬರಲ್ವಾ? ಇನ್ನೇನು 2-3 ತಿಂಗಳಲ್ಲಿ ರೆಡಿ ಆಗ್ಬಿಡುತ್ತೆ ಟ್ಯಾಂಕಿ, ಅಲ್ಲೇ ನೀರು ತಗೊಬರ್ಬೋದು ಅಂತ ಯಾರೋ ಹೇಳಿದ್ರಲ್ವಾ?
ಅದೇ ಥರ ನಾನು ಮದುವೆಯಾಗಿ ಬಂದಾಗಿಂದನೂ ಹೇಳ್ತಾನೆ ಇದ್ದಾರೆ, ಇನ್ನು ಒಂದು ತಿಂಗಳಲ್ಲಿ ರೆಡಿ ಆಗಿಬಿಡುತ್ತೆ, ಇನ್ನು 2 ತಿಂಗಳಲ್ಲಿ ರೆಡಿ ಆಗಿಬಿಡುತ್ತೆ ಅಂತ. ನಾನು ಮದುವೆಯಾಗಿ ಬಂದೆ 3 ವರ್ಷ ಆಯಿತು, ಇನ್ನೂ ರೆಡಿ ಆಗಿಲ್ಲ. ಈಗ ನೀವಿಬ್ಬರು ಮದುವೆಯಾಗಿ ಹೊಸ್ದಾಗಿ ಬಂದಿದ್ದೀರಾ, ನಿಮಗೆ ನೀರು ಥರ ದೂರ ಆಗುತ್ತೆ ಅಂತೇಳಿ ಟ್ಯಾಂಕಿ ರೆಡಿ ಮಾಡಿಬಿಡ್ತಾರಾ?
ಅಯ್ಯೋ ರಾಮ, ಜೀವನ ಪರಿ ಅಂತ ಇವ್ರ ಮನೆಗೆ ಇಷ್ಟು ದೂರದಿಂದ ನೀರು ಹೊತ್ಕೊಂಡೋಗಿ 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 ನನ್ನ ಸೊಂಟ ಬಿದ್ದು, ಹಾಂ ಮುತ್ಕಿ ಆಗೋ ಅಂತ ವಯಸ್ಸಿಲ್ಲ ಅಂದ್ರೂ ಮುತ್ಕಿಯಾಗಿ ಮೂಲೆ ಕುತ್ಕೊಂತೀನಿ ಅಂತ ಕಾಣುತ್ತೆ. ನನಗೂ ಅನ್ಸ್ತಿರೋದಿಷ್ಟೇ. ಅಯ್ಯಪ್ಪ, ಏನು ಮಾಡೋದು ಮುಂದೆ ಏನು ನನ್ನ ಕತೆ? ಇಲ್ಲಿಂದ ನೀರು ತಗೊಂಡೋಗಿ ಯಾಕೆ ಹೊತ್ತಿಗೆ ನಾನು ಅಡುಗೆ ಎಲ್ಲ ಮಾಡೋ ಹೊತ್ತಿಗೆ ನನ್ನ ಗಂಡಂಗೆ ಹೊಲಕ್ಕೆ ಊಟ ಕೊಟ್ಟು ಕಳ್ಸೋತಿಗೆ ಸುಸ್ತಾಗೋಗುತ್ತೆ. ನಮ್ಮನೇಲಿರೋ ಕಾಗೆ ಮುತ್ಕಿನೋ ವಟ ವಟ ಅಂತ ವೈಕ ಅಂತಿರ್ತೈತೆ ಹಂಗೆ.
ನಾನು ಇದನ್ನೆಲ್ಲ ಭಾಳ ದಿನದಿಂದ ನೋಡ್ಕೊಂಡ್ ಬಂದೀನಿ ನಡ್ರಮಿ, ಮುಂದೆ ಅಭ್ಯಾಸ ಆಗ್ತಿತ್ತು ನಿಮಗೆ. ಯಾಕೆ ಸುಮ್ಮನೆ ಚಿಂತೆ ಮಾಡಿರಿ, ಸುಮ್ಮನೆ ನಿಮ್ಮ ತಲೆಗೆ ಒಂದು ಕೆಲಸ ಅಷ್ಟೇ.
ಮುಗ್ದೋಯ್ತು ನನ್ನ ಕತೆ.
ಅಯ್ಯೋ ಅಲ್ಲಿ ನೋಡ್ರಮ್ಮಿ, ಅಲ್ಲಿ ನೋಡ್ರಿ, ನಮ್ಮೂರಿಗೆ ಹೊಸ ಸೊಸೆ ಬಂದಿದ್ಲಲ್ಲ, ನೀರು ತರಕ್ ಬಂದಿದ್ದಲ್ಲ ನೋಡ್ರಮ್ಮಿ ಹೊಸಿ.
ಯವಿ ಯವಿ ಏನ್ ಸಂದಗವಳೆ, ಬೆಳ್ಳುಗೊಳೆ ಡುಮ್ ಡುಮ್ಮಕ್ ಮೈ ತುಂಬಿಕೊಂಡು. ಹ್ಞೂ ಕಣಮಿ, ದಿಟನೆಯ. ಹ್ಞೂ ಬೆಳ್ಳುಗೊಳೆ ಟೊಮೆಟೊ ಹಣ್ಣಂಗೆ ಕೆಂಪು ಕೆಂಪುಗವಳಲ್ಲಮಿ. ಅದಕ್ಕೆ ಅನ್ಸುತ್ತೆ ಕಣಮಿ, ಯಾಕೆ ಹೊರಕ್ಕೆ ಬರಲ್ಲ. ನಾವು ನೋಡು ಬೀದಿ ಬೀದಿ ಸುತ್ಕೊಂಡು ಒಳ್ಳೆ ಕರ್ಕೊರ್ರು ಗುಂಡು ಗುಂಡು ಗಿಜ್ಲಾಗಿದ್ದೀವಿ.
ಏನ್ ರಮಿ ಬಾಯ್ ಬಿಟ್ಕೊಂಡು ಹಿಂಗೆ ಮಂಗೋಳ್ ಥರ ನಿಂತ್ಕೊಂಡು ನೋಡ್ತಿದ್ದೀರಾ? ನಮ್ಗಿಂತ ಹಿಂದೆ ಬಂದವಳೆ ನೀರು ತುಂಬ್ಕೊಂಡು ಹೊಂಟ್ಲು, ನೀವು ಇಲ್ಲೇ ನಿಂತ್ಕೊಂಡ್ರೆ ನಿಮ್ಮತ್ತೆ ಪೊರಕೆ ತಕೊಂಡ್ ಇಲ್ಲಿಗೆ ಬರ್ತಾಳೆ. ನಡ್ರಿ ಬಿಡ್ಬಿಡ್ನ, ನೀರು ತುಂಬ್ಕೊಂಡು ಮನೆ ಕಡೆಗೆ ಹೋಗೋಣ.
ಹಾ ಹ್ಞೂ ಅದು ದಿಟ್ಟನೆಯ. ನಮ್ಮತ್ತೆ ಅಂತೂ ಇಲ್ಲಿಗೆ ಪರ್ಕೆ ತಗೊಂಬರ್ತಾಳೆ ಆಟಯ. ಅಲ್ಲ ಲಕ್ಷ್ಮಕ್ಕ ಅವರೇ, ನೋಡ್ರಿ ಅವಳನ್ನ, ಏನು ಬೀಗ್ತಾಳೆ ಬೀಗ್ತಾಳೆ ಬೀಗ್ತಾಳೆ. ಅಬ್ಬಾ, ಅವಳನ್ನಂತೂ ನೋಡಕ್ಕೆ ಆಗಲ್ಲ ಕಣ್ರಿ.
ಅಲ್ಲೇ ನೋಡು, ನೋಡಿದ್ರು ನೋಡದೇ ಇರೋ ಥರ ಹೆಂಗ್ ಹೋಗ್ತಾಳೆ. ಓಸಿ ಮಾತಾಡ್ಸಕ್ಕಾಗಲ್ವಾ ನಿಂತ್ಕೊಂಡು? ಭಾಳ ದುರಂಕಾರ ಬಿಡು. ಅಯ್ಯೋ ಬಿಡಿ ಲಕ್ಷ್ಮಕ್ಕ ಅವರೇ, ಅವಳು ಮೊನ್ಮೊನ್ನೆ ತಾನೇ ಮದ್ವೆ ಆಗಿ ಬಂದಿರೋಳಲ್ವಾ, ಪಾಪ ನಮ್ಮ ಪರಿಚಯ ತಾನೇ ಹೇಗಿರುತ್ತೆ, ನಾವೇ ಪರಿಚಯ ಮಾಡ್ಕೊಂಡಿದ್ರೆ ಮಾತಾಡ್ಸಳು ಏನೋ. ಹೌದು ವೀಣಾ, ನೀನು ಹೇಳ್ತಿರೋದು ಸರಿಯಾಗೇ ಇದೆ. ಗೊತ್ತಿಲ್ಲದೆ ಇರೋರ್ನ ಮಾತಾಡ್ಸಕ್ ನಮಗೆ ತಾನೇ ಹೇಗೆ ಮನ್ಸು ಬರುತ್ತೆ, ನಮಗೂ ಸ್ವಲ್ಪ ಮುಜುಗರ ಅಲ್ವಾ? ಅದೇ ಥರ ಅವರು ಅಂತ ಕಾಣುತ್ತೆ ಬಿಡು. ಮುಂದೆ ಮುಂದೆ ಒಂದೇ ಬೀದಿರಲ್ವಾ, ಅವಾಗವಾಗಾದ್ರೂ ಬರ್ತಾ ಹೋಗ್ತಾ ಇರ್ಬೇಕಲ್ವಾ? ಹೌದು ಲಕ್ಷ್ಮಕ್ಕ ಅವರೇ, ಊರಿಗೆ ಬಂದವಳು ನೀರಿಗೆ ಬರ್ದೇ ಇರ್ತಾಳ, ನೀರಿಗೆ ಬಂದವಳು ಮನೆಗೆ ಬರ್ದಂಗಿರ್ತಾಳ. ನೋಡೋಣ ತಡೀರಿ, ಅವಳೇ ಮಾತಾಡಿಸ್ತಾಳೆ. ಮಾತಾಡಿಸ್ಲಿಲ್ಲ ಅಂದ್ರೆ ನಾವೇ ಮಾತಾಡಿಸಿ ಫ್ರೆಂಡ್ ಮಾಡ್ಕೊಂಡ್ರೆ ಆಯ್ತು ಅಷ್ಟೇ. ಹೌದು ವಾಣಿ, ನೋಡೋಕ್ಕೂ ಅಷ್ಟೇ ತುಂಬ ಅಂದರೆ ತುಂಬ ಒಳ್ಳೆಯವಳ ಥರ ಕಾಣ್ತಾಳೆ ಅಲ್ವಾ? ರಾಮಣ್ಣನೂ ಅಷ್ಟೇ ತುಂಬಾನೇ ಒಳ್ಳೇದು, ಮಲ್ಲಮ್ಮನೂ ಅಷ್ಟೇ ತುಂಬಾನೇ ಒಳ್ಳೇದು. ನಾವು ಬಂದಾಗಿಂದ ನೋಡ್ತಾನೆ ಇದ್ದೀವಿ ಅಲ್ವಾ?
ಅಯ್ಯೋ ಮಾರೈತರ, ಊರಲ್ಲಿರೋರೆಲ್ಲ ಒಳ್ಳೆಯವರು, ಒಳ್ಳೆಯವರೆಲ್ಲ ನಿಮ್ಮ ಕಣ್ಣಿಗೆ ಕಾಣಿಸ್ತಾರೆ, ನಾನು ಮಾತ್ರ ಒಳ್ಳೆಯವಳಲ್ಲ ಅಲ್ವಾ? ನಡೀರಿ ನಡೀರಿ, ಬಿರ್ಬಿರ್ನೆ ನೀರು ತುಂಬ್ಕೊಂಡು ಮಂತ ಹೋಗೋಣ. ಏನು ಮಾಡ್ತೀರಿ ಯವ್ವ?
ಏ ಬಾರಜೋ, ಎಲ್ಲಿಗೆ ಹೋಗಿದ್ದೆ? ಕಾಣಿಸ್ತಾನೆ ಇರ್ಲಿಲ್ವಲ್ಲ?
ಅಯ್ಯೋ ನನ್ನ ಮೊಮ್ಮಗಳೇ, ಊರಿಗೆ ಹೋಗಿದ್ದೆ ಕಣವ. ಅಯ್ಯೋ ಓಸಿ ನನ್ನ ತಂಗಿಗೆ ಹುಷಾರಿರ್ಲಿಲ್ಲ, ಅದಕ್ಕೆ ನೋಡ್ಕೊಂಬರೋಣ ಅಂತ ಹೋಗಿದ್ದೆ.
ಏನ ಜೋ, ಅವರೆಕಾಯಿ ಗಿವರೆಕಾಯಿ ಎಲ್ಲ ಜೋರಾಗಿ ತಂದ್ಬಿಟ್ಟಿದ್ಯಾ?
ಏ ಹ್ಞೂ ಕಣಯ್ಯವ್ವ, ತಂದೆ ಓಸಿ ಸುಲ್ ಕೊಡ್ತೀರೇನೋ ಅಂತ. ನಾನು ನನ್ನ ಮಗ ಇಬ್ಬರೇ ಕಣವ ಮನೆಗೆ, ಅದಕ್ಕೆ ಓಸಿ ಸಾರ ಮಾಡ್ಕೊಳ್ಳೋಣ ಅಂತ. ಹ್ಞೂ ಕಣ್ ಬಾರಜಿ, ನಮಗೂ ಏನು ಕೆಲಸ ಇರಲಿಲ್ಲ, ಸುಮ್ಮನೆ ನಿಂತಿದ್ವಿ. ಬಾ ಸುಲ್ ಕೊಡ್ತೀವಿ. ಇಲ್ಲೇ ಕುತ್ಕೊಳ್ಳೋಣ ಅತ್ಲೆಗೆ, ಇಲ್ಲೇ ಆ ಸಂದಾಗೈತೆ ಬರ್ರಿ ಜಾಗ, ಇಲ್ಲೇ ಕುತ್ಕೊಳ್ಳೋಣ. ಏ ಅಜ್ಜಿ, ಸುಮ್ಮನೆ ಒಳಗೆ ಬಾ, ಒಳಗೆ ಕುತ್ಕೊಂಡು ಸುಲ್ದ್ರಾಯ್ತು, ಏನಿಲ್ಲಿ ಕುತ್ಕೊಂತೀಯ, ಬಿಸಿಲು ಬೇರೆ. ಏ ಈಕೆಬ್ಳು ಸುಮ್ಮನೆ ಇರಮಿ, ಯಾ ಬಿಸಿಲು ಏನು ಮಾಡೈತು ನಮ್ಮನ್ನ, ಒಳಗೆ ಸೊಗಡು ಕಣ್ರಮಿ, ಇಲ್ಲೇ ಕುತ್ಕೊಳ ಬರ್ರಿ.
ಏನ ಜೋ, ತಂಗಿ ಮನೆಗೆ ಚೆನ್ನಾಗಿ ಉಂಡುಂಡು ಉಂಡುಂಡು ಬಂದ್ಯೋ ಇಲ್ಲೋ?
ಈಕೆಬ್ಳು ಹುಷಾರಿಲ್ಲ ಅಂತ ನೋಡಕ್ ಹೋಗಿದ್ದೀನಿ, ಉಂಡ್ ಬಂದ್ಯೋ ಇಲ್ಲ ಅಜ್ಜಿ ಅಂತೆ. ಹ್ಞೂ ನೀವು ಒಂಚೂರು ಹೆಚ್ಚಿಗೆ ಎದ್ದಿದ್ದೀರ ಕಣಮಿ.
ಏ ಅದ್ಯಾಕಂಗಂತಿ ಸುಮ್ನಿರಜ್ಜಿ, ನಾವು ಓಸೆಗೆ ನಿನ್ನ ಹತ್ರ ತಮಾಷೆ ಮಾಡಿದ್ವವ, ನಿನ್ ಬಿಟ್ರೆ ಇನ್ಯಾರಿದ್ದಾರೆ ನಮಗೆ ಹಿಂಗ್ ತಮಾಷೆ ಮಾತಾಡ್ಕೊಂಡ್ ಅಗಾಡಕ್ಕೆ?
ಹ್ಞೂ ಕಣ್ಮಗ, ನೀವು ಅಷ್ಟೇ ಶಾನೆ ಒಳ್ಳೇರು, ಒಳ್ಳೇರೆ ಒಳ್ಳೆ ತನಕನೇ ಕಣವ. ಮುಂದೆ ನಮ್ಮನ್ನು ಕಾಯೋದು ಹಿಂಗೆ ಇರಬೇಕು ನನ್ನ ಮಕ್ಕಳ, ಸಂದಾಗ ಬಾಳ್ವೆ ಮಾಡ್ಕೊಂಡು ಹೋಗ್ರಿ. ಏ ಅಲ್ಲ ಕಣಜ್ಜಿ, ಆ ಮಲ್ಲ ಮುನ್ಸೊಸೆ, ಅಯ್ಯೋ ಅದೇನಜ್ಜಿ ಮುನ್ಸ್ರು ಕಂಡ್ರೆ ಹಾನಾಡಿ ದೂರ ಅನ್ನಂಗೆ ನಮ್ಮ ಎದ್ರಿಗೆ ಬಂದ್ರೆ ನಮ್ಮನ್ನು ಮಾತಾಡ್ಸ್ಲೇ ಇಲ್ಲವ. ಹಂಗೊಳ್ಳೆ ಬಿರ್ಗಾಳಿ ಬಂದಂಗೆ ಬಂದ್ಲು, ಬಿರ್ಗಾಳಿ ಹೋದಂಗೆ ಹೋದ್ಲು. ಹ್ಞೂ ಕಣವ, ಅದು ಈಗಿನ ಮದುವೆ ಆಗಿ ಬಂದೈತಲ್ಲ ಹೊಸ್ದಾಗಿ, ಅದಕ್ಕೆ ಹಂಗೆ ಆಡ್ತೈತಿ, ಏನು ಮಾಡ್ತೀಯಾ? ಈಗಿನ ಕಾಲದ ಹೆಣ್ಮಕ್ಳೇ ಹಂಗೆ ಕಣವ, ಹೊಸಿ ಮುಜುಗರ ಜಾಸ್ತಿ, ಯಾರೇನು ಅನ್ಕೊಂಬಿಡ್ತಾರೋ ಅನ್ನೋ ಭಯ ಜಾಸ್ತಿ, ಅದಕ್ಕೆ ಯಾರ ಹತ್ರನೂ ಶಾನೆ ಮಾತಾಡಲ್ಲ. ನೀವೇ ತಗೊಳ್ರಿ, ನೀವೇನು ಮದುವೆ ಆದಾಗ ಅಷ್ಟು ಚೆನ್ನಾಗಿದ್ರಾ? ನಾನೇ ಬಂದು ಬಂದು ಮಾತಾಡ್ಸಿ ಮಾತಾಡ್ಸಿ ನಿಮ್ಮನ್ನ ಇಲ್ಲಿ ತನಕ ತಂದಿದ್ದೀನಿ.
ಹ್ಞೂ ಹೇಳಜ್ಜಿ, ನೀನು ಹೇಳೋ ಮಾತು ದಿಟನೆಯ. ನಮಗೂ ಆಟಯ, ಮದುವೆ ಆಗಿ ಬಂದು ಅಷ್ಟರಲ್ಲಿ ಯಾರೇನು ಅನ್ಕೊಂತಾರೋ, ನಾವೇನು ಮಾಡಿದ್ರೆ ಹೆಂಗೋ ಏನೋ ಅನ್ನೋ ಭಯ ಶಾನೆ ಕಾಡ್ತಿತ್ತು. ನೀನಂತೂ ನಮ್ಮನೆಗೆ ಪದೇ ಪದೇ ನಮ್ಮ ಮೂವರ ಮನೆಗೂ ಬಂದು ಚೆನ್ನಾಗಿ ಒಳ್ಳೆ ಪರಿಚಯ ಮಾಡ್ಕೊಂಡೆ ಕಣಜ್ಜಿ.
ಹ್ಞೂ ಕಣ್ಣ ಮಕ್ಕಳ, ಸತ್ತಾಗ ಹೊತ್ಕೊಂಡೋಗೋದು ಏನೈತ್ರವ, ಇದ್ದಾಗಲೇ ನಾಲ್ಕಾರು ಜನ ಜೊತೆಗೆ ಚೆನ್ನಾಗಿ ಮಾತಾಡ್ಕೊಂತಿರ್ಬೇಕಂಡ್ರವ, ಅದೇ ಮಕ್ಕಳ ಬಯಸೋದು ನಾನು.
ಏನ್ರಕ್ಕೋ ದಾರಿ ಬಿಡ್ದಾಗ ಹಿಂಗೆ ಕೂತಿದ್ದೀರಾ?
ಅಲ್ಲ, ಏನ್ಲ ಮಗ ಅದು? ಏನೋ ಓದ್ಕೊಂಡು ಹೋಗ್ತಿದೀಯಾ? ಏನ್ ಕೊಡಕ್ಕೇನೋ?
ಏ, ನೀನೊಳ್ಳೆ ಸಂದಾಗಿ ಹೇಳ್ತಿ ಕಣಜ್ಜಿ. ಏನಿಲ್ಲ, ಮಲ್ಗೆ ಹೂವು ಅಲ್ವೇ, ಹೊಲ್ದಾಗಿಂದ ತರ್ಕೊಂಬಂದಿದ್ದೀನಿ, ಕಟ್ಟಿ ನಾಳೆ ಮಾರ್ಬೇಕಲ್ವೇ, ಅದಕ್ಕೆ.
ಹ್ಞೂ ಕಣ್ಮಗ, ನಿನಗಿರ ಅಂತ ಯತೆ ಯಾರಿಗಿಲ್ಲ ಬಿಡು. ಸಂದ ಬದುಕು ಮಾಡ್ತೆ ಕಣ್ಮಗ ನೀನು. ಹಿಂಗೆ ಒಳ್ಳೇದಾಗ್ಲಪ್ಪ ನಿಂಗೆ.
ನಮ್ಮನೆ ಕೆಲಸ ನಾವು ಮಾಡ್ದೆ ಇನ್ಯಾರು ಅಜ್ಜಿ ಮಾಡ್ತಾರೆ?
ಹ್ಞೂ ಕಣ್ಮಗ, ಒಳ್ಳೇದೇ ಕಣ್ಮಗ. ಅಂದಾಗೆ ಯಾಕ್ಲ ಮಗ, ನೀನು ಹೆಂಡ್ತಿ ನೀನು ಹೊರಗೆ ಪರಕ್ ಬಿಡಕ್ಕಿಲ್ವೇ? ಒಳಗೆ ಇಟ್ಕೊಂಡು ಗಿಣಿಮರಿ ಮಾಡಬೇಕು ಅಂತ ಮಾಡ್ಕೊಂಡಿದೀಯೇ ಹೆಂಗೆ?
ಅಯ್ಯೋ, ಹಂಗೇನಿಲ್ಲ ಅಜ್ಜಿ, ನಾನ್ಯಾಕೆ ಒಳಗೆ ಇರು ಅಂತ ಹೇಳೋಣ, ಅವಳೇ ಬರಲ್ಲ ಅಷ್ಟೇಯ.
ಹ್ಞೂ ಕಣ್ಲ ಮಗ, ಮದುವೆ ಆಗಿ ಹೊಸ್ತಲ್ಲ, ಅದಕ್ಕೆ ಹಂಗೆ ಆಡ್ತಾರೆ. ನೀನು ಹೋಗು ಮಾಡು ಅಂತ ಹೇಳ್ಬೇಕು ಕಣ್ಮಗ. ಜನ ಜನ ಬಾಳ್ಕೆ ಇರಬೇಕು ಕಣ್ಮಗ ಈಗಿನ ಕಾಲದಾಗೆ. ನೋಡು, ಇದೇ ಅಟ್ಟಿಯಪ್ಪ, ಏನಾರ ಎಂಥರ ಆತು ಅಂದರೆ ಈಗ ಗೊತ್ತಿಲ್ಲ ಅಂತೇಳಿ ನಾವು ಸುಮ್ಮನಿರೋಕ್ಕಿಂತ ದಡಕ್ಕಂತ ಹೋಗ್ತೀವಿ. ಹಂಗೆ ಕಣ್ಮಗ, ಒಬ್ರಿಗೊಬ್ರು ಆಗಬೇಕು. ನಿನ್ನ ಹೆಂಡ್ರಿಗೂ ಒಸಿ ಹೊಟ್ಟೆಗಿರೋ ಜನನ ಮಾತಾಡ್ಸು ಮಗ.
ಹ್ಞೂ ಕಣಜ್ಜಿ, ಹೇಳ್ತೀನಿ ತಗ.
ಹೆಂಗ್ ರಮೇಶಣ್ಣ ಹೂವು ಮಾರಿಗೆ?
ಜಾಸ್ತಿ ಏನಿಲ್ಲ ಕಣಕ್ಕ, 60 ರೂಪಾಯಿ ಆಟಯ್ಯ.
ನಂಗೊಂದೆರಡು ಮಾರು ತೆಗ್ದಿಕ್ಕಿರಣ.
ನಂಗೂ ಒಂದೆರಡು ಮಾತು ತೆಗ್ದಿ ಕಿರಣ.
ಹ್ಞೂ ಕಂತಾಳ್ರಕ್ಕ, ತೆಗ್ದಿಕ್ಕಿಡ್ತೀನಿ, ಮಂತಾವು ಬಂದು ಇಸ್ಕೊಂಡು ಹೋಗ್ರಿ. ಬರನೇನಜ್ಜಿ?
ಹ್ಞೂ, ಹೋಗ್ಬಾ ಮಗ, ವ್ಯಾಪಾರ ಸಂದಾಗ್ಲಪ್ಪ.
ವೀಣಾ, ವೀಣಾ.
ಹಾ ರೀ, ಬಂದೆ. ಏನ್ರಿ ಇದು, ಮಲ್ಗೆ ಮೊಗ್ಗ? ವಾವ್, ನನಗೆ ತುಂಬಾ ಫೇವ್ರೇಟ್ ರೀ ಇದು.
ಹ್ಞೂ ಕಣೆ, ನಿನಗಿದೆಲ್ಲ ಕಟ್ಟೋಕೆ ಬರುತ್ತಾ? ಬೆಳಿಗ್ಗೆ ಮಾರಕ್ಕೆ ಹೋಗ್ಬೇಕು, ಅದಕ್ಕೆ ಕೇಳಿದೆ.
ಹಾ ರೀ, ಚೆನ್ನಾಗೇ ಕಟ್ತೀನಿ, ಕಟ್ಕೊಡ್ತೀನಿ ಬಿಡಿ. ತಗೊಬನ್ನಿ ಒಳಗಡೆ, ಬತ್ತೋಗುತ್ತೆ.
ಹ್ಞೂ ನಡಿಯಮ್ಮ.
ಇಲ್ಲೇ ಇಡ್ರಿ ಕೆಳಗಡೆ.
ತಗೋ, ನಿನಗಿಷ್ಟ ಆಗ್ಬೋದು. ನಾನೇ ಇವತ್ತು ಹೊಲದಲ್ಲಿ ಕುತ್ಕೊಂಡು ಕಟ್ಕೊಂಬಂದಿದ್ದೀನಿ ನಿನಗೋಸ್ಕರ. ತಗೋ ಮುಟ್ಕೋ.
ಛೀ ಹೋಗಿಯಪ್ಪ, ನನಗಂತೂ ನಾಚಿಕೆ ಆಗುತ್ತೆ.
ನಾನೇ ಮುಡಿಸ್ಲಾ?
ಅಯ್ಯೋ ಸಾಕು ಸಾಕು, ಸುಮ್ಮನೆ ಇರ್ರಿ. ಸರಿ, ನಾನು ಹೂನೆಲ್ಲ ಕಟ್ಕೊಡ್ತೀನಿ, ನೀವು ನಡೀರಿ, ತಿಂಡಿ ತಿನ್ನಂತ್ರಿ.
ಸರಿ.